ನಮಸ್ಕಾರ ಎಲ್ಲಾರ್ಗು. ತುಂಬಾ ಜನ ಕೇಳ್ತಾರೆ, ಸಿ ಸೆಕ್ಷನ್ ಆದ್ಮೇಲೂ ನೀನ್ ಹೆಂಗೆ ಇಷ್ಟೊಂದ್ ಸಣ್ಣ ಇದೀಯಾ ಅಂತ. ಆಕ್ಚುಯಲ್ ಆಗಿ ನಾನು ಸಣ್ಣ ಇಲ್ಲ, ನಂದು ಡಯಟ್ ಪ್ಲಾನ್ ಇಂದ ಹೈಟ್ಗೆ ವೆಯ್ಟ್ ನ ಮ್ಯಾನೇಜ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನ್ ಹೆಂಗೆ ನನ್ ಡಯಟ್ ಪ್ಲಾನ್ ನ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಜೊತೆಗೆ ಹೆಂಗೆ ಇಷ್ಟೊಂದ್ ಸ್ಲಿಮ್ ಆಗಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಶೇರ್ ಮಾಡ್ತೀನಿ. ಜೊತೆಗೆ ಈ ವಿಡಿಯೋ ಲಾಸ್ಟ್ ಅಲ್ಲಿ ಒಂದ್ ಸೂಪರ್ ಟಿಪ್ ಕೊಡ್ತೀನಿ ನಿಮ್ಗೆ, ಪ್ರಾಕ್ಟಿಕಲ್ ಆಗಿ ಅದ್ ನಿಮ್ಗೆ ವರ್ಕ್ ಆಗತ್ತೆ. ಇವಾಗ ಇವಾಗ weight loss weight loss ಅನ್ನೋದು ಒಂದು ಒಂಥರ ಟ್ರೆಂಡೇ ಆಗೋಗಿದೆ. ಅದು weight loss ಪೌಡರ್ ಅಂತೆ, weight loss exercise, weight loss foods, ಇದೆಲ್ಲ ಆ ತುಂಬಾ ವಿಡಿಯೋಸ್ ನ ನೋಡ್ತಾ ಇದ್ದೀನಿ ನಾನು. ಇದೆಲ್ಲ ನಿಜವಾಗ್ಲೂ ವರ್ಕ್ ಆಗತ್ತಾ ಆಗಲ್ವಾ ಅಂತ ನನಗ್ ಗೊತ್ತಿಲ್ಲ. ಒಂದು ಕಾನ್ಸೆಪ್ಟ್ ಎಲ್ಲಾರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಸಣ್ಣ ಇರೋರೆಲ್ಲ ತುಂಬಾ ಹೆಲ್ದಿ ಇದಾರೆ, ದಪ್ಪ ಇರೋರೆಲ್ಲ ಅನ್ಹೆಲ್ದಿ ಅಂತ ತಿಳ್ಕೊಂಡಿದ್ದಾರೆ. ಆಕ್ಚುअಲ್ ಆಗಿ ಅದು ಸುಳ್ಳು. ಸಣ್ಣ ಇರೋರ್ಗುವೆ ಹೈ ಕೊಲೆಸ್ಟ್ರಾಲ್ ಇರುತ್ತೆ, ದಪ್ಪ ಇರೋರ್ಗುವೆ ಒಂದೊಂದ್ಸಲ ಲೋ ಕೊಲೆಸ್ಟ್ರಾಲ್ ಇರುತ್ತೆ. ಸುಮ್ನೆ ಜನಗಳು ಅದನ್ನ ತಪ್ಪಾಗಿ ತಿಳ್ಕೊಂಡು weight loss weight loss ಅಂತ ಏನೇನೋ ಟ್ರೈ ಮಾಡ್ತಾ ಇರ್ತಾರೆ. ಸಣ್ಣ ಇರೋರು ದಪ್ಪ ಆಗಕ್ಕೆ, ದಪ್ಪ ಇರೋರು ಸಣ್ಣ ಆಗಕ್ಕೆ ನಿಜವಾಗ್ಲೂ ಸಾಧ್ಯನಾ? ನನ್ ಪ್ರಕಾರ ಇದೆರಡಕ್ಕೂ ಒಂದೇ ಸೊಲ್ಯೂಷನ್, ಅವರು ನ್ಯೂಟ್ರಿಷಿಯಸ್ ಫುಡ್ ನ ತಗೋಬೇಕು. ನ್ಯೂಟ್ರಿಷಿಯಸ್ ಫುಡ್ ನ ತಗೊಂಡ್ರೆ ಆಟೋಮ್ಯಾಟಿಕ್ ಆಗಿ ಬಾಡಿ ನಮ್ಗೆ ಹೆಲ್ದಿ ಆಗಿ ಫೀಲ್ ಆಗತ್ತೆ. ಜೊತೆಗೆ ನಮ್ಗೆ ಎಷ್ಟು ಆಹಾರ ಬೇಕೋ ಅಷ್ಟನ್ನ ನಾವು ಕ್ರಮವಾಗಿ ಇನ್ ಟೈಮ್ ಅಲ್ಲಿ ತಗೊಂಡ್ರೆ ನಿಜವಾಗ್ಲೂ ನಮ್ ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗತ್ತೆ. ಈ ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂತ weight loss ಪೌಡರ್ ಎಲ್ಲ ತಗೋತಾರೆ, ಅದೆಲ್ಲ ನಿಜವಾಗ್ಲೂ ವರ್ಕ್ ಆಗತ್ತಾ? ಯಾವ್ಯಾವಾಗ ವರ್ಕ್ ಆಗಲ್ಲ ಅಂತಂದ್ರೆ, ಫಸ್ಟ್ ರೀಸನ್ ಏನಂತಂದ್ರೆ ಜೀನ್ಸ್, ಜೆನೆಟಿಕ್ಸ್. ನಿಮ್ ಹಿಂದಿನ ಜನರೇಷನ್ ಇಂದ ದಪ್ಪನೇ ಇದಾರೆ ಎಲ್ಲಾರು ಅಂತಂದ್ರೆ, ನೀವು ದಪ್ಪ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂವೆ ಇದು weight loss ಪೌಡರು ಏನು ವರ್ಕ್ ಆಗಲ್ಲ. ನೀವು ಹೆಲ್ದಿಯಾಗಿರ್ಬೇಕು ಅಂತ ಒಂದ್ ಸ್ವಲ್ಪ ತಗೋಬಹುದು ಹೊರತು ಅದ್ರಿಂದ ನೀವು ಆ ಸಣ್ಣ ಆಗೋಗ್ತೀರಾ ಅಂತ ಆ ಅದ್ರ ಅರ್ಥ ಅಲ್ಲ. ಸೆಕೆಂಡ್ ರೀಸನ್ ಏನಂತಂದ್ರೆ, ನಿಮ್ಮ ಆಹಾರ ಕ್ರಮ ಸರಿ ಇಲ್ಲ ಅಂತಂದ್ರೆ ನೀವು ನಿಜವಾಗ್ಲೂವೆ ಎಂತ weight loss ಪೌಡರ್ ತಗೊಂಡ್ರುವೆ ಸಣ್ಣ ಆಗಕ್ಕೆ ಸಾಧ್ಯ ಇಲ್ಲ. ಅದು ಪೌಡರ್ ತಗೊಂಡ್ರುನು ವರ್ಕ್ ಆಗಲ್ಲ. ಥರ್ಡ್ ಏನಂತಂದ್ರೆ, ನಿಮ್ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಏನಾದ್ರು ಚೇಂಜ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ಫುಡ್ ನ ಯಾವ್ಯಾವ್ದೋ ಟೈಮಿಗೆ ತಿಂತಾ ಇದ್ದೀರಾ, ಏನೇನೋ ಸ್ಟ್ರೆಸ್ ಇಟ್ಕೊಂಡಿದ್ದೀರಾ ತಲೆಲಿ ಅಂತಂದ್ರೆ ಈ ಇದೇನು weight loss ಪೌಡರು ವರ್ಕ್ ಆಗಲ್ಲ. weight loss food ಏನು ಅಂತಂದ್ರೆ ನ್ಯೂಟ್ರಿಷಿಯಸ್ ಫುಡ್ಡೇ weight loss food. Weight ಲಾಸ್ಗೆ solution ಏನ್ ಹಂಗಾದ್ರೆ? ಸೊಲ್ಯೂಷನ್ ಫಸ್ಟ್ ಸೊಲ್ಯೂಷನ್ ನಾನು ಏನ್ ಹೇಳೋದಂದ್ರೆ, weight loss ಆಗ್ಬೇಕು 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 ಅನ್ನೋ ಸ್ಟ್ರೆಸ್ ನ ತಲೆಯಿಂದ ತೆಗ್ದಾಕಿ, ಆ ಯೋಚನೆನ ಬಿಟ್ಬಿಟ್ಟು ನಾನೇನು ನ್ಯೂಟ್ರಿಷಿಯಸ್ ಫುಡ್ ನ ತಗೋಬೇಕು, ಅದರಿಂದ ನನ್ ಬಾಡಿ ಹೆಂಗೆ ಫಿಟ್ ಆಗಿರುತ್ತೆ ಅದನ್ನ ಫಸ್ಟ್ ಟ್ರೈ ಮಾಡ್ಬೇಕು. ಅದ್ ಬಿಟ್ಟು ಸುಮ್ನೆ weight loss weight loss ಅಂತಂದ್ರೆ ಅದು ವರ್ಕೌಟ್ ಆಗಲ್ಲ. ನ್ಯೂಟ್ರಿಷಿಯಸ್ ಫುಡ್ ಅಲ್ಲಿ ನಾನು ಎಲ್ಲಾ ತರ ನ್ಯೂಟ್ರಿಯೆಂಟ್ಸ್ನು ನಾನು ಫುಡ್ ಅಲ್ಲಿ ಇನ್ಕ್ಲೂಡ್ ಮಾಡಿದೀನ ಇಲ್ವಾ ಅಂತ ನೀವ್ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಜೊತೆಗೆ ಖಾಲಿ ಹೊಟ್ಟೆ ಇದ್ದಾಗ ಎಕ್ಸರ್ಸೈಸ್ ಮಾಡ್ಬೇಕು. ಆಮೇಲೆ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಫುಡ್ ತಗೋಬೇಕು. ಆಮೇಲೆ ಫುಡ್ ಟೈಮ್ನ ಒಂದು ಫಿಕ್ಸ್ ಮಾಡ್ಬೇಕು. ಇವತ್ತು ನಾನು ಯಾವ ಟೈಮ್ಗೆ ನಾನು ಫುಡ್ನ ತಿಂತಾ ಇದ್ದೀನಿ, ದಿನ ಅದೇ ಟೈಮ್ಗೆ ಫುಡ್ನ ತಿಂತಾ ಹೋಗ್ಬೇಕು. ಆವಾಗ ನಿಧಾನಕ್ಕೆ ನಮ್ ಬಾಡಿ ಚೇಂಜ್ ಆಗಕ್ ಸ್ಟಾರ್ಟ್ ಆಗತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಲೋಟ ಬೆಚ್ಚಗಿರೋ ನೀರ್ ಕುಡಿತೀನಿ. ಅದ್ರ ಜೊತೆ ಒಂದ್ ಲೋಟ ಚಿಯಾ ಸೀಡ್ಸ್ ನ ಮಿಕ್ಸ್ ಮಾಡಿರೋ ನೀರ್ ಕುಡಿತೀನಿ. ನಿನ್ನೆ ರಾತ್ರಿನೇ ನೆನ್ಸಿಟ್ಟಿರ್ತೀನಿ, ಇವತ್ ಬೆಳಗ್ಗೆ ಕುಡಿತೀನಿ ಹಂಗೆ. ಜೊತೆಗೆ ಒಂದ್ ಒಂಬತ್ ಗಂಟೆ ಅಷ್ಟೊತ್ತಿಗೆ ಬಾಯ್ಲ್ಡ್ ವೆಜಿಟೇಬಲ್ಸ್, ತರಕಾರಿನ ಸುಮ್ನೆ ಬೇಯಿಸ್ ತಿನ್ನೋದು ಅಷ್ಟೇ, ಅದಕ್ಕೆ ಏನು ಆಡ್ ಮಾಡಂಗಿಲ್ಲ. ತರಕಾರಿ ಅಂತಂದ್ರೆ ಇವಾಗ ಕ್ಯಾರೆಟ್, ಬೀಟ್ರೂಟ್, ಬೀನ್ಸು ಅಥವಾ ಕಾಲಿಫ್ಲವರ್ ಈ ತರದನ್ನ ಜಸ್ಟ್ ಸ್ಟೀಮ್ ಮಾಡಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕೊಂಡು ತಿನ್ನೋದು ಒಂದು ಒಂಬತ್ ಗಂಟೆ ಹಂಗೆ. ನೆಕ್ಸ್ಟ್ ಒಂದ್ ಹತ್ ಗಂಟೆ ಹಂಗೆ ಟಿಫನ್, ನಾವೇನ್ ಟಿಫನ್ ಅಂತ ಮಾಡ್ತೀವಿ ಅದ್ರಲ್ಲಿ ಅರ್ಧ ಪ್ಲೇಟ್ ಅಷ್ಟು fruits ಮತ್ತೆ ವೆಜಿಟೇಬಲ್ಸ್ ಇರ್ಬೇಕು. ಇನ್ ಮಿಕ್ಕದ್ದು ಟಿಫನ್ ನೀವೇನು ಮನೇಲಿ ಮಾಡ್ತೀರಾ ಅದನ್ನ ತಿಂದ್ರೆ ಬೆಟರ್ ಆಗತ್ತೆ. ನೆಕ್ಸ್ಟ್ ಟಿಫನ್ ಇಂದ ನೆಕ್ಸ್ಟ್ ಊಟದ ಮಧ್ಯ ತನಕ ನೀವು ಡ್ರೈ fruits ತಗೋಬಹುದು. ಡ್ರೈ fruits ಜೊತೆಗೆ ಇವಾಗ Water ತಗೋಬೇಕು ಅಂತ ಹೇಳ್ತಾರೆ.
Three litre.
ಆ ಪ್ಲೇನ್ ವಾಟರ್ ತಗೊಳ್ಳೋದ್ರ ಬದಲು ಜೀರಾ ವಾಟರ್ ಅಥವಾ ಕೊರಿಯಾಂಡರ್ ವಾಟರ್, ಇವಾಗ ಬಿಸಿನೀರ್ನ ತಗೊಳ್ಳೋದು, ಬಿಸಿನೀರ್ಗೆ ಒಂದ್ ಸ್ವಲ್ಪ ಜೀರಿಗೆ ಹಾಕೊಳ್ಳೋದು. ಇದೇ ನೀರ್ನ ನೀವು ಸಾಯಂಕಾಲ ತನಕನೂ ಯೂಸ್ ಮಾಡ್ಕೊಂಡ್ ಹೋಗ್ಬೋದು. ಬರೀ ವಾಟರ್ ಕುಡಿಯೋದ್ರ ಬದಲು ಈ ತರ ಮಾಡೋದು ಅಥವಾ ಕೊತ್ತಂಬರಿ ಬೀಜ ಹಾಕೋದು. ನೀವು ಫಿಲ್ಟರ್ ಮಾಡ್ಬೋದು ಅಥವಾ ಫಿಲ್ಟರ್ ಮಾಡದೆ ಹಂಗೇನು ತಗೋಬೋದು. ಸೊ ಊಟಕ್ಕೆ ನೀವು ಮಾಮೂಲಿ ಒಂದು vegetable ಪಲ್ಯ ಯಾವ್ದಾದ್ರು ತಗೋಬೇಕು, ಬ್ರೌನ್ ರೈಸ್ ಅಥವಾ ವೈಟ್ ರೈಸ್. ನಿಮ್ಗೆ ಯಾವ್ದು ಮನ್ಸ್ಗೆ ಪರವಾಗಿಲ್ಲ ನನ್ಗೆ ಇದ್ ತಗೊಂಡ್ರೆ, ರೆಡ್ ರೈಸ್ ತಿನ್ಕೊಂಡು ಅಯ್ಯೋ ಇದನ್ ತಿನ್ಬೇಕಾ ಅನ್ಕೊಂಡ್ ತಿನ್ನೋದ್ ಬೇಡ. ನಿಮ್ ಮನ್ಸ್ಗೆ ಯಾವ್ದು ಇಷ್ಟ ಇದೆ ಆ ರೈಸ್ ತಗೋಬೋದು. ಜೊತೆಗೆ ಮಸಾಲೆ ಕಡಿಮೆ ಇರೋ ಸಾಂಬಾರು ಅಥವಾ ರಸಮ್ ಇಷ್ಟನ್ನ ತಗೋಬೇಕು. ಜೊತೆಗೆ ಒಂದು ನಾಲ್ಕ್ ಗಂಟೆ ಅಷ್ಟೊತ್ತಿಗೆ ಡ್ರೈ fruits ನೆನ್ಸಿಟ್ಕೊಂಡಿರಿ. ಟೂ ಅವರ್ಸ್ ಮುಂಚೆ ಪ್ಲಾನ್ ಮಾಡ್ಕೊಂಡು ಏನ್ ತಿನ್ಬೇಕು ನಾನು ಸಾಯಂಕಾಲಕ್ಕೆ ಅಂತ ಯಾವ್ದಾದ್ರು ಡ್ರೈ fruits ನ ಆ ಬಾದಾಮಿ ಅಥವಾ ಅಂಜೂರ, ಪಿಸ್ತಾ ಯಾವ್ದಾದ್ರು ಸರಿ. ಊಟ ಏನಂತಂದ್ರೆ ಮಿಕ್ಸ್ ದಾಲ್, ಯಾವ್ದಾದ್ರು ಬೇಳೆ ಬೇಳೆ ಕಾಳು ಆ ತರದ್ದು ಫುಡ್ ನ ತಗೊಂಡ್ರೇನೆ ತುಂಬಾ ಒಳ್ಳೇದು. ಸೊ ಇಷ್ಟನ್ನು ನೀವು ಫುಡ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಈ ತರ ನ್ಯೂಟ್ರಿಷಿಯಸ್ ಫುಡ್ ನ ತಿನ್ನಕ್ಕೆ ಟ್ರೈ ಮಾಡಿ. ಇದೇನ್ ತುಂಬಾ ಕಷ್ಟ ಆಗಲ್ಲ. fruits ವೆಜಿಟೇಬಲ್ಸ್ ಅಡ್ಗೆ ಮಾಡಕ್ಕಿಂತನೂ ಈಸಿ ಇದು ಮಾಡೋದು. fruits ಮತ್ತೆ ವೆಜಿಟೇಬಲ್ಸ್ ಜಸ್ಟ್ ಕಟ್ ಮಾಡಿದ್ರೆ ಆಯ್ತು, ಅಥವಾ ಕಟ್ ಮಾಡಿ ಒಂದ್ ಸ್ವಲ್ಪ ಅದನ್ನ ಬಾಯ್ಲ್ ಮಾಡಿದ್ರೆ ಅದು ಮುಗೀತು. ಜೊತೆಗೆ ಈ ತರದ್ದು ಜೊತೆಗೆ ಬೇಳೆಕಾಳು ಏನ್ ತಿಂತಾ ಇದ್ದೀನಿ ಅದನ್ನೆಲ್ಲ ಒಂಚೂರ್ ಗಮನದಲ್ಲಿ ಇಟ್ಕೋಬೇಕು. ಸೊ ಮನೇಲೆ ಯಾವಾಗ್ಲೂ ತಿನ್ಬೇಕಾ ಅಂತಂದ್ರೆ ಯಾವಾಗ್ಲೂ ಮನೇಲಿ ತಿನ್ಬೇಕು ಅಂತಿಲ್ಲ, ಎಲ್ಲರಿಗೂ ಕಂಟ್ರೋಲ್ ಮಾಡ್ಕೊಂಡಿರೋದ್ ತುಂಬಾ ಕಷ್ಟ. ನಾನು ಅಷ್ಟೇ ವೀಕ್ಲಿ ಒನ್ಸ್ ಆತರ ಹೊರಗಡೆ ಹೋಗಿ ತಿಂತೀನಿ. ಆದ್ರೆ ಏನಂತಂದ್ರೆ ಆದಷ್ಟು ನಾವು ಮನೇಲಿ ಕರೆಕ್ಟ್ ಆಗಿರೋ ಫುಡ್ ನ ತಗೊಂಡ್ ಮ್ಯಾನೇಜ್ ಮಾಡ್ಕೊಂಡ್ರೆ ಒಳ್ಳೇದು. ವೆಯ್ಟ್ ಲಾಸ್ ಪೌಡರ್ ಏನ್ ಹೇಳ್ದೆ ಅದನ್ನ ಸ್ನಾಕ್ಸ್ ಟೈಮ್ ಅಲ್ಲಿ ತಗೊಂಡ್ರೆ ಒಳ್ಳೇದು. ವೆಯ್ಟ್ ಲಾಸ್ ಪೌಡರ್ ಅಷ್ಟೇ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಕರೆಕ್ಟ್ ಆಗಿರೋ weight loss powder without preservative, without added colours ಇರೋದ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ ಬಾಡಿಗೆನೆ ತುಂಬಾ ಒಳ್ಳೇದು. ಒಂದೊಳ್ಳೆ ಪ್ಲಾನ್ ನ ಮಾಡ್ಕೊಳ್ಳಿ, ಏನೇನ್ ತಿನ್ಬೇಕು ನಾನು ಅಂತ ನೀಟಾಗಿ ಒಂದ್ ಶೀಟಲ್ಲಿ ಬರ್ಕೊಳ್ಳಿ, ಅದ್ರ ಪ್ರಕಾರ ಮಾಡ್ಕೊಂಡ್ ಹೋಗಿ. ಅಕಸ್ಮಾತ್ ಆಗ್ಲಿಲ್ಲ ಅಂತಂದ್ರೆ ಏನ್ ಯೋಚನೆ ಇಲ್ಲ, ಒಂದ್ ದಿವಸ, ಎರಡ್ ದಿವಸ, ಮೂರ್ ದಿವಸ ಈ ತರ ಎಷ್ಟು ದಿವಸ ಆಗತ್ತೆ ಅಷ್ಟು ದಿವಸ ನಾನ್ ಟ್ರೈ ಮಾಡ್ತೀನಿ ಇದನ್ನ ಅಂತ ಮಾಡ್ಕೊಂಡ್ ಹೋಗಿ. ಒಂದ್ ದಿವಸ ಆ ಕಡೆ ಈ ಕಡೆ ಆದ್ರೂನು ಪರವಾಗಿಲ್ಲ, ಏನಾಗಲ್ಲ. ಈಚೆ ತಿಂತೀರಾ ತಿನ್ನಿ, ಪರವಾಗಿಲ್ಲ. ಅಟ್ಲೀಸ್ಟ್ ನೀವು ಮನೇಲಿದ್ದಾಗಾದ್ರೂ ಈ ತರ ಡಯಟ್ ಪ್ಲಾನ್ ಮಾಡ್ಕೊಂಡ್ ಹೋದ್ರೆ ನಿಜವಾಗ್ಲೂ ನಿಮ್ ಬಾಡಿಲಿ ಚೇಂಜ್ ಆಗತ್ತೆ, ವೆಯ್ಟ್ ಲಾಸ್ ಆಗೋದು ನಿಮ್ಗೆ ಗೊತ್ತಾಗತ್ತೆ. ಈ ವಿಡಿಯೋ ಲಾಸ್ಟ್ ಅಲ್ಲಿ ಒಂದ್ ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೆ, ಅದನ್ನ ಇವಾಗ ಹೇಳ್ತೀನಿ. ಏನಂತಂದ್ರೆ ಒಂದು ಆಪ್ ಇದೆ, ಅದ್ರ ಹೆಸರು ಡೈಲಿ ಡಜನ್ ಆಪ್ ಅಂತ. ನಾನಿಲ್ಲಿ ನಿಮ್ಗೆ ತೋರಿಸ್ತೀನಿ. ಸೊ ಡೈಲಿ ಡಜನ್ ಆಪ್ ಅಂತ ತೆಗೆದ್ರೆ ನಿಮ್ಗೆ ಇಲ್ಲಿ ಲಿಸ್ಟ್ ಕಾಣಿಸುತ್ತೆ. ಬೀನ್ಸ್, ಬೆರೀಸ್, ಅದರ್ fruits, ಈ ತರ ವೆಜಿಟೇಬಲ್ಸ್, ಗ್ರೀನ್ಸ್, ಈ ತರ ಲಿಸ್ಟ್ ಕಾಣುತ್ತೆ. ಆ ಲಿಸ್ಟ್ ಪಕ್ಕಾನೆ ಬಾಕ್ಸಸ್ ಇದೆ, ಅದ್ರ ಮೇಲೆ ನಾವು ಈ ತರ ಟಿಕ್ ಹಾಕೋಬಹುದು. ಆದ್ರೆ ನಿಮ್ಗೆ ಇವತ್ತು ಒಂದು ದಿವಸದಲ್ಲಿ ಆ ಏನೇನು ನಮ್ ಬಾಡಿಗೆ ನ್ಯೂಟ್ರಿಯೆಂಟ್ಸ್ ಬೇಕು ಅದ್ ಅದ್ರದ್ದು ಲಿಸ್ಟ್ ಇರೋದು ಇಲ್ಲಿ. ಇವಾಗ ಫಸ್ಟ್ ಇರೋದು ಬೀನ್ಸ್ ಅಂತ. ಬೀನ್ಸ್ ನಮ್ ಬಾಡಿಗೆ ತ್ರೀ ಟೈಮ್ಸ್ ತಿನ್ಬೇಕು. ಒಂದ್ಸಲ ತಿಂದ್ರೆ ಒಂದ್ ಟಿಕ್ ಹಾಕೊಳ್ಳಿ, ಸೆಕೆಂಡ್ ಟೈಮ್ ತಿಂದ್ರೆ, ಥರ್ಡ್ ಟೈಮ್ ತಿಂದ್ರೆ, ಹಿಂಗೆ ಟಿಕ್ ನ ಮಾಡ್ಕೋತಾ ಹೋಗ್ಬೇಕು. ಒಂದೊಂದಕ್ಕೂ ಟಿಕ್ ಮಾಡ್ಕೋಬೇಕು. ಆ ಫುಡ್ ಅಲ್ಲಿ ಏನೇನ್ ಇನ್ಕ್ಲೂಡ್ ಆಗಿದೆ ಅನ್ನಕ್ಕೆ ಸೊ ಇಲ್ಲೇನೆ ಒಂದು ಐ ಅಂತ ಸಿಂಬಲ್ ಇದೆ, ಅದನ್ನ ಒತ್ತಿದ್ರೆ ಬೀನ್ಸ್ ಅಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂತ ಹೇಳ್ತಾರೆ ನೋಡಿ. ಬ್ಲ್ಯಾಕ್ ಐಡ್ ಪೀಸ್ ಅಂದ್ರೆ ಬಟಾಣಿ ಕಾಳು, ಈ ತರ ಚಿಕ್ ಪೀಸು, ಕಾಬೂಲ್ ಕಡ್ಲೆ, ಈ ತರ ಸುಮಾರ್ ಬೀನ್ಸ್ ಗಳೆಲ್ಲ ಇದೆ ಇಲ್ಲಿ. ಜೊತೆಗೆ ಇಲ್ಲಿ ಅದ್ರದ್ದು ಅದು ಡಿಶ್ಗಳು ಇದೆ ಇಲ್ಲೇ, ಮಾ ಅದನ್ನ ಫಾಲೋ ಮಾಡ್ಬೋದು. ಜೊತೆಗೆ ನೋಡಿ ಬೆರೀಸ್ ಅಂತ ಇದೆ. ಬೆರೀಸ್ ಅಂದ್ರೆ ಅದ್ರಲ್ಲಿ ಏನೇನ್ ಸೇರುತ್ತೆ, ಬ್ಲೂಬೆರಿ, ಬ್ಲಾಕ್ ಬೆರಿ, ಈ ತರ ಕ್ರಾನ್ ಬೆರಿ, ಗೋಜಿ ಬೆರಿ, ಈ ತರದ್ದು ಸುಮಾರು ಸಿಗತ್ತೆ ಬೆರೀಸ್ ಅಂತ. ಇದನ್ನ ಒನ್ ಟೈಮ್ ತಿನ್ಬೇಕು ಅಂತ ಇಲ್ಲಿದೆ. ಜೊತೆಗೆ ಅದರ್ fruits, ಅದರ್ fruits ಅಲ್ಲಿ ನೋಡಿ ಆಪಲ್, ಆಪ್ರಿಕಾಟ್, ಅವಕಾಡೋ ಈ ತರದ್ದು ಸುಮಾರು ಲಿಸ್ಟ್ ಇದೆ ಇಲ್ಲಿ. ಹಿಂಗೆ ಗ್ರೀನ್ಸ್, ಗ್ರೀನ್ಸ್ ಅಂದ್ರೆ ಸೊಪ್ಪುಗಳು, ಈ ತರ ಸೊಪ್ಪನ ಎರಡ್ ಸಲ ತಿನ್ಬೇಕು ಅಂತಿದೆ. ಹಿಂಗೆ ಟಿಕ್ ಮಾಡ್ಕೋಬಹುದು ಅಥವಾ ಅನ್ಟಿಕ್ ಮಾಡ್ಕೋಬಹುದು. ಫ್ಲಾಕ್ ಸೀಡ್ಸ್, ಫ್ಲಾಕ್ ಸೀಡ್ಸ್ ಅಷ್ಟೇ, ಆ ಎಷ್ಟು ತಿನ್ಬೇಕು ಏನೋ, ದಿನಕ್ಕೆ ಎರಡ್ ಸ್ಪೂನ್ ತಿಂದ್ರೆ, ಅಂದ್ರೆ ಅಗಸೆ ಬೀಜನ ದಿನಕ್ಕೆ ಎರಡ್ ಸ್ಪೂನ್ ತಿಂದ್ರೆ ಹೆಲ್ದಿಯಾಗಿರ್ತೀರಾ ಅಂತ ಹೇಳ್ತಾರೆ. ಒಮೆಗಾ ತ್ರೀ ಸಿಗ್ಬೇಕು ಅಂತ ಹೇಳ್ತಾರೆ. ಆ ತರ nuts and seeds, herbs, spices. ಹಿಂಗೆ ಎಕ್ಸಸೈಸ್, ಎಕ್ಸಸೈಸ್ ಒಂದ್ಸಲ ಮಾಡ್ಬೇಕು ಅಂತ. ಈ ಬೀವರೇಜಸ್, ಬೀವರೇಜಸ್ ಅಲ್ಲಿ ಏನೇನ್ ಬರುತ್ತೆ ಅಂದ್ರೆ black tea, chia tea, coffee, ಇದೆಲ್ಲ ಎಷ್ಟೆಷ್ಟ್ ತಗೊಂಡ್ರಿ ಏನು ಅಂತ ಇಲ್ಲೇನೆ ಇಲ್ಲಿ ಸಿಕ್ಸ್ ಇದೆ, ಇಲ್ಲಿ ಟಿಕ್ ಮಾರ್ಕ್. ಈ ಸಿಕ್ಸ್ ಅಲ್ಲಿ ನೋಡಿ ಎಷ್ಟು ತಗೊಂಡ್ವಿ ಅಂತ ಇಲ್ಲೇ ಗೊತ್ತಾಗತ್ತೆ. ನಮ್ಗಿದೇನಂತಂದ್ರೆ ನಮ್ ಬಾಡಿಗೆ ನಾವು ಏನ್ ತಗೋತಾ ಇದೀವಿ ಅಂತ ದಿನ ದಿನ ಇಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಇಷ್ಟು ತಿನ್ಲೇಬೇಕು ಅಂತ ಇಲ್ಲಿರೋದು, ಇಷ್ಟು ತಿಂದ್ರೆ ಹೆಲ್ದಿ ಆಗಿರ್ತೀರಾ ಅಂತ. ಬಟ್ ನಮ್ ಇಷ್ಟ, ನಾವ್ ಎಷ್ಟ್ ಬೇಕಾದ್ರೂ ತಿನ್ಬೋದು. ಅಟ್ಲೀಸ್ಟ್ ಈ ಆಪ್ ನ ಇಟ್ಕೊಂಡಿದೀವಿ ಅಂತನಾದ್ರೂ ನಾವು ಸ್ವಲ್ಪನಾರು healthy food ನ ತಗೊಳಕ್ಕೆ ಟ್ರೈ ಮಾಡ್ತೀವಿ. ಸೊ ನಾನ್ ಈ ಆಪ್ ನ ತುಂಬಾ ದಿನದಿಂದ ಫಾಲೋ ಮಾಡ್ತಾ ಇದ್ದೀನಿ. ಅಂದ್ರೆ ಇಷ್ಟು ತಿನ್ನಕ್ ಆಗಲ್ಲ ನಿಜವಾಗ್ಲೂ ಪ್ರಾಕ್ಟಿಕಲ್ ಆಗಿ, ಬಟ್ ಎಷ್ಟಾಗತ್ತೆ ಅಷ್ಟನ್ನ ನನ್ಗೆ ಒಂದು ರಿಮೈಂಡ್ ಮಾಡ್ಕೋತಾ ಇರ್ತೀನಿ, ಏನೇನ್ ತಿಂದಿದೀನಿ ಏನೇನ್ ತಿಂದಿಲ್ಲ ಅಂತ ರಿಮೈಂಡ್ ಮಾಡ್ಕೋತಾ ಇರ್ತೀನಿ. ನೀವು ಈ ಡೈಲಿ ಡಜನ್ ಆಪ್ ನ ಹಾಕೊಳ್ಳಿ, ತುಂಬಾ ಯೂಸ್ ಆಗತ್ತೆ ಇದ್ ನಿಮ್ಗೆ. ಅಟ್ಲೀಸ್ಟ್ ನಿಮ್ಗೆ ಏನ್ ತಿಂದ್ರಿ ಬಿಟ್ರಿ ಅಂತ ಗೊತ್ತಾಗತ್ತೆ.
ನೀವು ಈ ಹೆಲ್ತ್ ಟಿಪ್ ಎಲ್ಲ ಫಾಲೋ ಮಾಡಿ weight loss ಅಥವಾ weight gain ಆಗಕ್ಕೆ ಟ್ರೈ ಮಾಡಿ.
ಸೊ ಲಾಸ್ಟ್ ಅಲ್ಲಿ ನಾನು ಒಂದೇ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ನಂದು ಇದು ರಿಕ್ವೆಸ್ಟ್, ಸಣ್ಣ ಇರೋರ್ನ ಸಣ್ಣಕ್ಲಿ ಅಂತ ರೇಗ್ಸೋದು ಅಥವಾ ದಪ್ಪ ಇರೋರ್ನ ಡುಮ್ಮಿ ಅಂತ ರೇಗ್ಸೋದು, ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ಅವ್ರವ್ರ ಲೈಫ್ ಪ್ರಾಬ್ಲಮ್, ಪರ್ಸನಲ್ ಪ್ರಾಬ್ಲಮ್ ಅಂತಾನೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ. ಅದ್ರ ಮಧ್ಯೆ ಅವರು ಇದನ್ನು ಯೋಚನೆ ಬರಂಗ್ ಮಾಡ್ಕೋಬಾರ್ದು. ಬೇಕು ಅಂತ ಯಾರು ದಪ್ಪ ಇರಲ್ಲ ಅಥವಾ ಸಣ್ಣ ಇರಲ್ಲ. ನಾನು ತುಂಬಾ ಕೇಳಿದೀನಿ ಏನಂತಂದ್ರೆ ಈ ತರ ಎಲ್ಲರೂ ರೇಗಿಸ್ತಾರೆ ಅಂತಾನೆ ಪ್ರಾಣ ಕಳ್ಕೊಳಕ್ಕೂ ಹೊಟ್ಟೋಗಿರ್ತಾರೆ ಎಷ್ಟೊಂದ್ ಜನ. ಆತರ ಎಲ್ಲ ದಯವಿಟ್ಟು ಯಾರಿಗೂ ಮಾಡ್ಬೇಡಿ, ಎಲ್ಲಾರ್ಗು ರೆಸ್ಪೆಕ್ಟ್ ಕೊಡಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. Thank you.